ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ನಿಮಗೆ ಮನೆಯಲ್ಲೇ ಹೇಗೆ ಸ್ಕಿನ್ ಪಾಲಿಷ್ ಮಾಡ್ಕೊಳ್ಳೋದು ಮತ್ತು ಹೇಗೆ ಸ್ಕಿನ್ನನ್ನು ತುಂಬ ಬ್ರೈಟನ್ ಮಾಡ್ಕೊಳ್ಳೋದು, ಯಾರಿಗೆಲ್ಲ pigmentation ಇದೆ, ಡಾರ್ಕ್ ಸ್ಪಾಟ್ಸ್ ಇದೆ, ಅನ್ಇವನ್ ಸ್ಕಿನ್ ಟೋನ್ ಇದೆ ಮತ್ತು ಪಿಂಪಲ್ಸ್ ಕಲೆಗಳು ತುಂಬ ವರ್ಷದಿಂದ ಹಾಗೇ ಇದೆ, ಮುಖ ತುಂಬ ಡೆಲ್ಲಾಗಿ ಕಾಣಿಸ್ತದೆ, ಸನ್ ಟ್ಯಾನ್ ಆಗಿದೆ, ಅವರಿಗೆಲ್ಲ ಇದು ಮನೆಯಲ್ಲೇ ಮಾಡ್ಕೊಳ್ಳುವಂಥ ಸ್ಕಿನ್ ಪಾಲಿಷ್ ಹೋಮ್ ರೆಮಿಡಿ ಅಂತಾನೆ ಹೇಳ್ಬೋದು. ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಹೇಗೆ ನ್ಯಾಚುರಲ್ ಆಗಿ ತುಂಬ glowing ಆಗಿ ಕಾಣಿಸ್ಬೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ neem and aloe vera face mask ಜೆಲ್ನ use ಮಾಡ್ತಾ ಇದ್ದೀನಿ. ಈ ಫೇಸ್ ಮಾಸ್ಕ್ ನಿಮಗೆ ಎಲ್ಲ ಕಡೆ ಸಿಗುತ್ತೆ. ಇದು ಪೀಲ್ ಆಫ್ ಫೇಸ್ ಮಾಸ್ಕ್ ಆಗಿರುತ್ತೆ. ನಿಮ್ಮ ಹತ್ರ ನೀಮ್ ಮತ್ತು ಅಲೋವೆರಾದಿಲ್ಲ ಅಂದರೆ ನೀವು ಆರೆಂಜ್ ಪೀಲ್ ಆಫ್ ಕೂಡ ಯೂಸ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಯಾವ ಪೀಲ್ ಆಫ್ ಮಾಸ್ಕ್ನ ನೀವು ಯೂಸ್ ಮಾಡ್ತಾ ಇರ್ತೀರ ರೆಗ್ಯುಲರ್ ಆಗಿ ಅದನ್ನು ಯೂಸ್ ಮಾಡಿ. ಎವರ್ ಯೂತ್ದು, ಹಿಮಾಲಯದು, ತುಂಬ ಬ್ರ್ಯಾಂಡ್ದು ನಿಮಗೆ ಪೀಲ್ ಆಫ್ ಮಾಸ್ಕ್ಗಳು ಸಿಗುತ್ತೆ. ನಾನಿಲ್ಲಿ ನ್ಯಾಚುರಲ್ಸ್ ಅವ್ರದ್ದು ಯೂಸ್ ಮಾಡ್ತಾ ಇದ್ದೀನಿ, ನೀಮ್ ಮತ್ತು ಅಲೋವೆರಾದು. ನಿಮಗೆ ಯಾವುದು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇರ್ತೀರ ಆ ಪೀಲ್ ಆಫ್ ಮಾಸ್ಕ್ನ ನೀವಿಲ್ಲಿ ಹಾಕ್ಕೊಳ್ಬೋದು. ಸೊ ಆ ಮಾಸ್ಕ್ನ ಇಲ್ಲಿ ನಾನಿಲ್ಲಿ ಒಂದು ಸ್ಪೂನಿಂದ ಎರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ನಮ್ಮ ಫೇಸಿಗೆ ಎಷ್ಟು ಬೇಕಾಗಿದೆ ಅಷ್ಟು ನಾನಿಲ್ಲಿ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಕಾರ್ನ್ಫ್ಲೋರ್ ಹಾಕೋದ್ರಿಂದ ಸ್ಕಿನ್ ತುಂಬ ಟೈಟ್ ಆಗುತ್ತೆ ಮತ್ತು ನಮಗೆ ಅದು ಪೀಲ್ ಮಾಡೋದಕ್ಕೆ ತುಂಬ ಈಸಿಯಾಗಿ ಹೆಲ್ಪ್ ಮಾಡುತ್ತೆ. ಮತ್ತು ನಮ್ಮ ಮುಖದಲ್ಲಿ ಏನು ಅನ್ವಾಂಟೆಡ್ ಏರ್ಸ್ ಇರುತ್ತೆ ಅದನ್ನು ರಿಮೂವ್ ಮಾಡೋಕ್ಕೆ ಇದು ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಕಾರ್ನ್ಫ್ಲೋರ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಕಾರ್ನ್ಫ್ಲೋರ್ ಇಲ್ಲ ಅಂತಂದರೆ ನೀವು ಬೇಸನ್ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಯೂಸ್ ಮಾಡ್ತಿರೋದು ಪೀಲ್ ಆಫ್ ಮತ್ತು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಭಾಳಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ತೀನಿ ನೋಡಿ. ನಾನಿವಾಗ ಕಾಫಿ ಪೌಡರ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಯಾವ ಬ್ರ್ಯಾಂಡ್ ಕಾಫಿ ಪೌಡರ್ ಆದರೂ ಯೂಸ್ ಮಾಡ್ಬೋದು. ನೀವು ಮನೆಯಲ್ಲಿ ಯಾವುದು ರೆಗ್ಯುಲರಾಗಿ ಕಾಫಿ ಪೌಡರ್ ಯೂಸ್ ಮಾಡ್ತಾ ಇರ್ತೀರೋ ಅದನ್ನು ಹಾಕ್ಕೊಳ್ಳಿ. ಆದಷ್ಟು ನೀವು ಸ್ವಲ್ಪ ಫಿಲ್ಟರ್ ಕಾಫಿ ಪೌಡರ್ನ ಯೂಸ್ ಮಾಡೋದ್ರಿಂದ ಸ್ಕಿನ್ನಿಗೆ ಅದು ತುಂಬ ತುಂಬ ಪಾಲಿಷ್ ಮಾಡೋದಕ್ಕೆ ತುಂಬ ಎಫೆಕ್ಟಾಗಿ ವರ್ಕ್ ಆಗುತ್ತೆ, ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ನೀವು ಸ್ವಲ್ಪ ತರಿ ತರಿಯಾಗಿರೋದು ಕಾಫಿ ಪೌಡರ್ನ ಯೂಸ್ ಮಾಡಿ. ಹಾಗೆ ನಾನಿಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಬಂದು ಇಲ್ಲಿ ಜೇನುತುಪ್ಪ. ಸೊ ಜೇನುತುಪ್ಪ ಹಾಕೋದ್ರಿಂದನೇ ನಮಗೆ ಸ್ಕಿನ್ನಿಗೆ ಅದು ತುಂಬ ಪಾಲಿಷ್ ಆಗಿ ವರ್ಕ್ ಆಗುತ್ತೆ. ಇಲ್ಲಿ ನಾನು ಅದನ್ನು ಐದರಿಂದ ಆರು ಡ್ರಾಪಷ್ಟು ನಾನಿಲ್ಲಿ ಜೇನುತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಆದಷ್ಟು ಪ್ಯೂರ್ ಜೇನುತುಪ್ಪನ ಯೂಸ್ ಮಾಡಿ, ಅದು ಸ್ಕಿನ್ನಿಗೆ ತುಂಬ ಹೆಲ್ಪ್ ಆಗುತ್ತೆ. ಸ್ಕಿನ್ ಗ್ಲೋ ಮಾ ಕೊಡೋದಕ್ಕೆ ಅದು ಬಹಳಷ್ಟು ಹೆಲ್ಪ್ ಆಗುತ್ತೆ. ಸೊ ನೀವು ಈ ಮಾಸ್ಕ್ನ ನೀವು ಹಾಕ್ಕೊಳ್ತಾ ಬಂದರೆ ಯಾವಾಗಲೂ ರೆಗ್ಯುಲರ್ ಈ ಪೀಲ್ ಆಫ್ನ ನೀವು ಮಾಡ್ಕೊಳ್ತಾ ಬಂದರೆ ಮನೆಯಲ್ಲಿ ನಿಮಗೆ ಸ್ಕಿನ್ ಪಾಲಿಶಿಗಾಗಿ ಕಾಣುತ್ತೆ ಮತ್ತು ತುಂಬ glowing ಆಗಿರುತ್ತೆ. ನೀವು ಪಾರ್ಲರ್ಗೆ ಹೋಗಿ ಏನು ರಿಸಲ್ಟ್ ಸಿಗುತ್ತೆ ಅದೇ ರೀತಿಯಾದ glowing ರಿಸಲ್ಟ್ ನಿಮಗೆ ಸಿಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಯಾವುದಾದ್ರೂ ವೆಡ್ಡಿಂಗ್ ಇದೆ ಅಂತಂದರೆ ನೀವು ಇದನ್ನು ಮಾಡಿಕೊಂಡು ಮನೆಯಲ್ಲಿ ನೀವು ಹೋಗ್ಬೋದು, ತುಂಬ glowing ಇರುತ್ತೆ ಮುಖ ಎಲ್ಲ.
ಪಾರ್ಲರ್ಗೆ ಹೋಗೋಕ್ಕಾಗಲ್ಲ ಅಂತಂದರೆ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ, ತುಂಬ ಒಳ್ಳೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ, ತುಂಬ ಗ್ಲೋ ಕೊಡುತ್ತೆ ಮುಖಕ್ಕೆ. ಮತ್ತು ನಾನಿಲ್ಲಿ ಸ್ವಲ್ಪ ಸ್ಯಾಂಡಲ್ವುಡ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬಟ್ ಇದು ಹಾಕೋದ್ರಿಂದ ತುಂಬ ಬೆನಿಫಿಟ್ ಇದೆ. ಸೊ ಯಾರಿಗೆಲ್ಲ pigmentation ಇದೆ ಮತ್ತು ಪಿಂಪಲ್ಸ್ ಮಾರ್ಕ್ಸ್ ಇದೆ ಅವರಿಗೆ ಇದು ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇವಾಗ ಇದು ರೆಡಿ ಆಯಿತು. ಇವಾಗ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ನೀವು ಮಾಡಿ ಆದಷ್ಟು ಬೇಗ ಅಪ್ಲೈ ಮಾಡ್ಕೋಬೇಕು, ಯಾಕೆಂದರೆ ನಾವಿಲ್ಲಿ ಪೀಲ್ ಆಫ್ ಹಾಕಿರೋದ್ರಿಂದ ಅದು ಬೇಗ ಡ್ರೈ ಆಗಿಬಿಡುತ್ತೆ. ನಾನು ನಿಮಗೆ ಲೈವ್ ಆಗಿ ರಿಸಲ್ಟ್ ತೋರಿಸ್ತೀನಿ ಹೇಗೆ ಅದು ನಮಗೆ glowing ಸ್ಕಿನ್ನ ಕೊಡುತ್ತೆ ಅಂತೇಳಿ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೀವು ಯಾವುದೇ ಬ್ರ್ಯಾಂಡ್ ಪೀಲ್ ಆಫ್ಗೆ ಈ ರೀತಿ ಮಾಡಿಕೊಂಡು ಯೂಸ್ ಮಾಡಿ. ಸೊ ಯಾರಿಗೆಲ್ಲ pigmentation ಇದೆ ಮತ್ತು ಪಿಂಪಲ್ಸ್ ಮಾರ್ಕ್ಸ್ ಇದೆ, ಅನ್ಇವನ್ ಸ್ಕಿನ್ ಟೋನ್ ಆಗಿದೆ, ಸ್ಕಿನ್ನು ತುಂಬ ಟ್ಯಾನ್ ಆಗಿದೆ ಬಿಸಿಲಿಗೆ ಅನ್ನೋರಿಗೆ ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಇದನ್ನು ನೀವು ತ್ರೀ ಡೇಸ್ ಒನ್ಸ್ ಅಥವಾ ಫೋರ್ ಡೇಸ್ ಒನ್ಸ್ಗೆ ಟ್ರೈ ಮಾಡ್ತಾ ಬನ್ನಿ. ನಿಮಗೆ ಆಲ್ಮೋಸ್ಟ್ ಒಂದು ತರ್ಟಿ ಡೇಸ್ ಅಥವಾ ನಿಮಗೆ ಫಸ್ಟ್ ಯೂಸಲ್ಲೇ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ತ್ರೀ ಡೇಸಿಂದಾನೇ ನೀವು glowing ನೋಡ್ಬೋದು. ನಿಮ್ಮ ಫೇಸ್ ತುಂಬ ಗ್ಲೋ ಆಗೋದನ್ನು ತ್ರೀ ಡೇಸಿಂದಾನೇ ನೀವು ಆಲ್ಮೋಸ್ಟ್ ಅದನ್ನು ಕನ್ಸಿಡರ್ ಮಾಡ್ಬೋದು. ಇವಾಗ ಇದು ಪ್ಯಾಕ್ ರೆಡಿ ಆಗಿದೆ. ಬನ್ನಿ ಇವಾಗ ಇದನ್ನು ಅಪ್ಲೈ ಮಾಡ್ಕೊಳ್ಳೋಣ. ಸೊ ನಾವು ಇಲ್ಲಿ ಪೀಲ್ ಆಫ್ ಹಾಕ್ಕೊಳ್ತಾ ಇರೋದ್ರಿಂದ ಯಾವುದೇ ರೀತಿಯಾದ ಕೂದಲುಗಳು ಮುಖದ ಮೇಲೆ ಬೀಳದೆ ಇರೋ ಹಾಗೆ ನಾವು ಈ ರೀತಿ ಮೇಕಪ್ ಬ್ಯಾಂಡ್, ಏರ್ ಬ್ಯಾಂಡ್ ಯಾವುದಾದ್ರೂ ಈ ರೀತಿ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ನಾನು ಇದನ್ನು ಅಪ್ಲೈ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಬರುತ್ತೆ ರಿಸಲ್ಟ್ ಅಂತ ಹೇಳಿ. ಇದನ್ನು ನಾವು all over the face apply ಮಾಡ್ಕೋಬೇಕು. ಯಾರಿಗಾದರೂ ಯಾವುದಾದ್ರೂ ಫಂಕ್ಷನ್ ಇದ್ದರೆ ಮನೆಯಲ್ಲಿ ಇಮಿಡಿಯೇಟ್ ಗ್ಲೋ ಬೇಕಂದರೆ ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ. ತುಂಬ ಇಮಿಡಿಯೇಟ್ ರಿಸಲ್ಟ್ ಕೊಡುತ್ತೆ ಮತ್ತು ತುಂಬ glowing ಕಾಣುತ್ತೆ ಮುಖ, ಮತ್ತು ಮುಖ ತುಂಬ ಕ್ಲಿಯರಾಗಿ ಕಾಣುತ್ತೆ. ಯಾಕಂದರೆ ಇದು ನಮಗೆ ಅನ್ವಾಂಟೆಡ್ ಏರ್ಸ್ನ ಕೂಡ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ, blackheads whiteheads ಕೂಡ ರಿಮೂವ್ ಮಾಡುತ್ತೆ. ಮುಖದಲ್ಲಿ ಎಲ್ಲಿ ನಮಗೆ pigmentation ಆಗಿರುತ್ತೆ ಅದರದ್ದು ಮೇಲ್ಗಡೆ ಲೇಯರ್ನ ಕೂಡ ಇದು ತೆಗಿಯೋದಕ್ಕೆ ನಮಗೆ ಹೆಲ್ಪ್ ಮಾಡೋದ್ರಿಂದ ನಮಗೆ pigmentation ಕೂಡ ತುಂಬ ಲೈಟಾಗಿ ಕಾಣಿಸುತ್ತೆ. ಸೊ ಅದರಿಂದ ಸ್ಕಿನ್ ತುಂಬ glowing ಆಗಿ ಕಾಣುತ್ತೆ.
ಸೊ ಇದು ನಮಗೆ ಆದಷ್ಟು ಸ್ಟಿಕ್ಕಿ ಸ್ಟಿಕ್ಕಿ ಥರ ಇರುತ್ತೆ, ಬೇಗ ಅಪ್ಲೈ ಮಾಡ್ಕೋಬೇಕು, ಯಾಕಂದರೆ ನಾವು ಪೀಲ್ ಆಫ್ನ ಯೂಸ್ ಮಾಡಿರೋದ್ರಿಂದ. ಇದನ್ನು ಈ ರೀತಿ ನಾವು ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಆದಷ್ಟು ಥಿನ್ ಲೇಯರ್ ಅಪ್ಲೈ ಮಾಡ್ಕೊಳ್ಳಿ, ಸೊ that peel ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಮತ್ತು ಇದು ನಮಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ನ ರಿಮೂವ್ ಮಾಡೋದಕ್ಕೆ ಮತ್ತು ಅನ್ವಾಂಟೆಡ್ ಏರ್ಸ್ನ ರಿಮೂವ್ ಮಾಡೋದಕ್ಕೆ ನಾವು ಆದಷ್ಟು ಥಿನ್ ಲೇಯರ್ನೇ ಹಾಕ್ಕೊಳ್ಬೇಕು. ನಾವು ಎಷ್ಟು ಥಿನ್ ಲೇಯರ್ ಹಾಕ್ಕೊಳ್ತೀವಿ ಅದಷ್ಟು ಬೇಗ ಡ್ರೈ ಆಗುತ್ತೆ ಮತ್ತು ಈಸಿಯಾಗಿ ಪೀಲ್ ಮಾಡ್ಬೋದು. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಮುಂಚೆನೇ ಸಿಗುತ್ತೆ. ಯಾವ ವಿಡಿಯೋಸ್ ಕೂಡ ನಿಮಗೆ ಸ್ಕಿಪ್ ಆಗಲ್ಲ. ಸೊ ಇದನ್ನು ನಾವು ಈ ರೀತಿ ಮೂಗ್ ಮೇಲೆ ನಮಗೆ ಎಲ್ಲೆಲ್ಲಿ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇದೆ ಅಲ್ಲಿ ಕೂಡ ಅಪ್ಲೈ ಮಾಡ್ಕೋಬೇಕು. ಮತ್ತು ನಮಗೆ ಎಲ್ಲಿ pigmentation ಇರುತ್ತೆ ಅಲ್ಲಿ ಕೂಡ ನೀವು ರೆಗ್ಯುಲರ್ ಆಗಿ ಬರೀ ಅದು ಒಂದು, ಈಗ pigmentation ಕೆಲವ್ರಿಗೆ ಆ ಕಡೆ ಮತ್ತು ಈ ಕಡೆ ಕೆನ್ನೆ ಮೇಲೆ ಜಾಸ್ತಿ ಇದೆ ಅಂದರೆ ನೀವು ಅಲ್ಲಿ ಪಾರ್ಟ್ ಅಲ್ಲಿ ಇದಕ್ಕೆ ಮಾತ್ರ ನೀವು ಅಪ್ಲೈ ಮಾಡಿಕೊಂಡು ಟೂ ಡೇಸ್ ಒನ್ಸ್ ಅಪ್ಲೈ ಮಾಡ್ಕೊಂಡು ಕೂಡ ಪೀಲ್ ಮಾಡ್ಕೊಳ್ಬೋದು. ನಿಮಗೆ ಅದು ಆದಷ್ಟು ಲೈಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಈ ರೀತಿ ನಾವು ಕೂದಲುಗಳನ್ನು ಮೇಲಿಟ್ಕೊಂಡು ಅಪ್ಲೈ ಮಾಡ್ಕೋಬೇಕು. ಇಲ್ಲಾಂತಂದರೆ ಏರ್ಸ್ ಕೂಡ ರಿಮೂವ್ ಆಗಿಬಿಡುತ್ತೆ. ಸ್ವಲ್ಪ ಕೇರ್ಫುಲ್ಲಾಗಿ ಅಪ್ಲೈ ಮಾಡ್ಕೋಬೇಕು. ಸೊ ಈ ರೀತಿ ನೀಟಾಗಿ ಆಲ್ ಓವರ್ the face ನಾವು ಅಪ್ಲೈ ಮಾಡ್ಕೋಬೇಕು. ಇದು ತುಂಬ ಎಫೆಕ್ಟಿವ್ ಆದ homeremedy, ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಮನೆಯಲ್ಲಿ ಯಾವುದಾದ್ರೂ ಪೀಲ್ ಆಫ್ ಇದ್ರೂ ಅದಕ್ಕೆ ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ. ನೋಡಿ, ಇವಾಗ ಇದೆಲ್ಲ ನಾನು ನೀಟಾಗಿ ಮುಖಕ್ಕೆ ಅಪ್ಲೈ ಮಾಡಿದ್ದೇನೆ. ಇವಾಗ ಇದನ್ನು ನಾನು ಡ್ರೈ ಆಗೋದಕ್ಕೆ ಬಿಡ್ತೀನಿ. ಇದನ್ನು ನೀವು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಚೆನ್ನಾಗಿ ಡ್ರೈ ಆಗೋದಕ್ಕೆ ಬಿಡಬೇಕು. ನಿಮಗೆ ಹೇಗೆ ಡ್ರೈ ಆಗಿದೆ ಅಂತ ಗೊತ್ತಾಗುತ್ತೆ ಅಂದರೆ, ನೀವು ಈ ರೀತಿ ಸ್ಕಿನ್ನನ್ನು ಟಚ್ ಮಾಡಿದಾಗ ನಿಮಗೆ ಯಾವುದೇ ರೀತಿಯಾದ ಅಂಟಿಸ್ಬಾರ್ದು. ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ನಮಗೆ ಕೈಗೆ ಅಂಟಬಾರ್ದು. ಆವಾಗ ಇದು ಚೆನ್ನಾಗಿ ಡ್ರೈ ಆಗಿದೆ ಅಂತ ಹೇಳಿ. ಇದು ಚೆನ್ನಾಗಿ ಡ್ರೈ ಆದಮೇಲೆ ನಾವು ಕೆಳಗಡೆಯಿಂದ ಈ ರೀತಿ ಪೀಲ್ ಮಾಡಬೇಕಾಗತ್ತೆ. ನಾವು ಹೇಗೆ ಅಪ್ಲೈ ಮಾಡಿರ್ತೀವಿ ಅದರದ್ದು ಸ್ಟಾರ್ಟಿಂಗ್ ಪಾಯಿಂಟಿಂದ ಈ ರೀತಿ ಪೀಲ್ ಮಾಡಬೇಕಾಗತ್ತೆ. ಸೊ ಆಲ್ಮೋಸ್ಟ್ ನಮಗೆ ಅನ್ವಾಂಟೆಡ್ ಹೇರ್ಸ್ ಆಗಿರ್ಬೋದು, blackheads, whiteheads ಎಲ್ಲ ಕೂಡ ನೀಟಾಗಿ ರಿಮೂವ್ ಆಗುತ್ತೆ. ಇದು ನಿಮಗೆ ಕ್ಯಾಮ್ರಾದಲ್ಲಿ ಕಾಣಿಸಲ್ಲ, ಬಟ್ ನೀವು ಒಂದ್ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ನಿಮಗೆ ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ ಮತ್ತು pigmentation ನ ತುಂಬ ಡಲ್ಲಾಗಿ ಕಾಣಿಸೋದಕ್ಕೆ ಶುರುವಾಗುತ್ತೆ. ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ರೆ ನಿಮಗೆ ಆಲ್ಮೋಸ್ಟ್ ಒನ್ ಮಂತಲ್ಲೆಲ್ಲ ನಿಮಗೆ pigmentation ಕೂಡ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ ಮತ್ತು ಸ್ಕಿನ್ನನ್ನು ತುಂಬ ಲೈಟನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನಿಮಗೆ ಇದನ್ನು ಫಸ್ಟ್ ಯೂಸಲ್ಲೇ ನೀವು ರಿಸಲ್ಟ್ನ ಕೂಡ ನೋಡ್ಬೋದು. ಇದನ್ನು ತ್ರೀ ಡೇಸ್ ಒನ್ಸ್ ಅಥವಾ ವೀಕ್ಲಿ ಒನ್ಸ್ ಅಥವಾ ಫೋರ್ ಡೇಸ್ ಒನ್ಸ್ ನೀವು ಯೂಸ್ ಮಾಡ್ತಾ ಬಂದರೆ ಆಲ್ಮೋಸ್ಟ್ ನಿಮಗೆ ತರ್ಟಿ ಡೇಸಲ್ಲಿ ಎಲ್ಲ ಪ್ರಾಬ್ಲಮ್ಸ್ ಕೂಡ ಕ್ಲಿಯರ್ ಆಗುತ್ತೆ. ಸ್ಕಿನ್ನಿಗೆ ತುಂಬ ಒಳ್ಳೆ ಪಾಲಿಷ್ ಕೊಡುತ್ತೆ. ನೋಡಿ, ಈ ರೀತಿ ಪೀಲ್ ಮಾಡಬೇಕು. ಸ್ಕಿನ್ ಕೂಡ ತುಂಬ ಸಾಫ್ಟ್ ಆಗುತ್ತೆ. ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ, ಈ ರೀತಿ ನೀಟಾಗಿ ರಿಮೂವ್ ಮಾಡ್ಕೋಬೇಕು. ಈ ರೀತಿ ನಾವು ರಿಮೂವ್ ಮಾಡೋದ್ರಿಂದ ನಮಗೆ ಸೈಡಲ್ಲಿ ಏನು ಅನ್ವಾಂಟೆಡ್ ಏರ್ಸ್ ಇರುತ್ತೆ ಅದು ಕೂಡ ರಿಮೂವ್ ಆಗುತ್ತೆ. ಸೊ ಈ ರೀತಿ ನೀಟಾಗಿ ಪೀಲ್ ಮಾಡ್ಕೋಬೇಕು. ಈ ರೀತಿ ಎಲ್ಲದನ್ನು ನೀಟಾಗಿ ಪೀಲ್ ಮಾಡಿಕೊಂಡು ನಮಗೆ ಏನು ಫೋರ್ ಹೆಡ್ಸ್ ಇರುತ್ತೆ ಅದು ಕೂಡ ರಿಮೂವ್ ಆಗುತ್ತೆ. ಫೋರ್ ಹೆಡ್ಸಲ್ಲಿ ಯಾರಿಗೆಲ್ಲ ಅನ್ವಾಂಟೆಡ್ ಏರ್ಸ್ ಇರುತ್ತೆ ಅದು ಕೂಡ ಈಸಿಯಾಗಿ ರಿಮೂವ್ ಆಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಫೇಸ್ನ ಫೇಸಲ್ಲಿರುವಂಥ ಪೀಲ್ ಆಫ್ನ ನೀಟಾಗಿ ರಿಮೂವ್ ಮಾಡ್ಕೊಳ್ಬೇಕು. ಎಲ್ಲದನ್ನು ನೀಟಾಗಿ ಪೀಲ್ ಮಾಡಿಕೊಂಡು ಸ್ಕಿನ್ ಕೂಡ ತುಂಬ ಸಾಫ್ಟ್ ಆಗಿರುತ್ತೆ. ಇವಾಗ ನಾನು ಫೇಸ್ ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ರಿಸಲ್ಟ್ ಅಂತ. ನೋಡ್ಬೋದು ನೀವು ಸ್ಕಿನ್ ಎಷ್ಟು glowing ಆಗಿದೆ ಅಂತ ಹೇಳಿ. ಸೊ ನೀವು ಕೂಡ ಟ್ರೈ ಮಾಡಿ ನಿಮಗೆ ರಿಸಲ್ಟ್ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ಬೇಕಿದ್ದರೆ ಈ ರೀತಿ ಮಾಡ್ಕೊಂಡ್ಮೇಲೆ ಯಾವುದಾದ್ರೂ ಒಂದು ಸ್ಕಿನ್ ಸಿರಮ್ನ ಕೂಡ ಅಪ್ಲೈ ಮಾಡ್ಕೋಬೋದು ಫೇಸಿಗೆ. ಸೊ ತುಂಬ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಈ ರೀತಿ ಸ್ಕಿನ್ ಪಾಲಿಶ್ ಆಗಿ ಕಾಣಿಸುತ್ತೆ. ನೀವು ಕೂಡ ಟ್ರೈ ಮಾಡಿ ಮತ್ತು ಹೇಗೆ ಬಂತಂತೇಳಿ ನನಗೆ ರಿಸಲ್ಟ್ ಹೇಗೆ ಬಂತು, ನಿಮಗೆ ಎಷ್ಟು glowing ಬಂತಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ರೀತಿ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.